哎呀。来 ನೋಡ್ರೋದ್ ರಾಷ್ಟ್ರೀಯ ಹೆದ್ದಾರಿ ಫೈವ್ ನಲ್ಲಿ ಅತಿ ಸೂಕ್ಷ್ಮ ಅಪಘಾತ ಸ್ಥಳಗಳನ್ನು ಗುರುತಿಸಿ ಏನು ಇವತ್ತು ಮೇಲ್ಸೇತುವೆಗಳು ಮಾಡ್ತಾ ಇದ್ದಾರೆ ಆ ಮೇಲ್ಸೇತುವೆ ಆಮೇಲೆ ಗತಿಯಲ್ಲಿ ನಿಧಾನವಾಗಿ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರ ನಿರ್ಲಕ್ಷ್ಯ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಇವತ್ತು ಮಳೆ ಬಂದರೆ ಕೆರೆ ಕುತ್ತೆಗಳಾಗ್ತಾ ಇದೆ ಇವತ್ತು ನಾವಿಲ್ಲಿ ತಾಯ್ಲೂರು ಮೇಲ್ಸೇತುವೆ ಬಳಿ ಇದ್ದೀವಿ ಸ್ವಾಮಿ ಇಲ್ಲಿ ಯಾವ ರೀತಿ ಇದೆ ನೀರು ರಾತ್ರಿ ಸುರಿದಂಥ ಮುಂಗಾರು ಮಳೆಗೆ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಈ ಒಂದು ತಾಯಲೂರಿಗೆ ಏನು ಸಂಪರ್ಕ ಕಲ್ಪಿಸಿದ್ರೆ ಹಳ್ಳಿಗಳಲ್ಲ ಸಂಪೂರ್ಣವಾಗಿ ಜಲಾವೃತ ಆಗಿಬಿಟ್ಟೈತೆ ಅಲ್ಲ ವಾಹನ ಸವಾರ ಏನು ಪಾಪ ಮಾಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಆಗ ಎನ್ ಎಚ್ ಐ ಅಧಿಕಾರಿಗಳೇ ನೀವು ಬದುಕಿದ್ದೀರಾ ಈ ಒಂದು ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರ ಮತ್ತು ಕೋಲಾರ ಜಿಲ್ಲೆಯ ಜನತೆಗೆ ಪರವಾಗಿ ನೀವು ಬದುಕಿದ್ದೀರಾ ಇವತ್ತು ಮೂಕಾಂಬಿಕಾ ಪ್ರೈವೇಟ್ ಲಿಮಿಟೆಡ್ ಅಂತ ಬುತ್ತಿಗೆದಾರರು ಎಸ್ ಬಿ ಎಸ್ ಬುತ್ತಿಗೆದಾರರು ರಾಮಚಂದ್ರ ರೆಡ್ಡಿ ಅಂತೆ ಮತ್ತು ಅವ್ರ ಎಸ್ ರೆಡ್ಡಿ ಅಂತೆ ಆ ಮೂಲದವರು ಬುತ್ತಿಗೆ ಬಂದಿದ್ದೀರಾ ಅದಕ್ಕೆ ನೋಡ್ಬೇಕಲ್ಲ ಇದು ಈ ಪರಿಸ್ಥಿತಿ ಆದರೆ ಇನ್ನು ಆ ನರಸಿಂಹ ತೀರ್ಥದ ಏಳಂಗೆ ಇಲ್ಲ ಹೊಟ್ಟೆಳ್ಳಿ ಏಳಂಗೆ ಇಲ್ಲ ನಂದು ಏಳಂಗೆ ಇಲ್ಲ ಎಲ್ಲ ಯಾವುದಾಗಿರಲ್ಲ ಅವರ ವಿಧ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆಯ್ತು ಬಿಡ್ರಿ ಇವತ್ತಲ್ಲ ನೀವು ಸ್ಟಾಪ್ ಮಾಡ್ತೀರಾ ನಾವು ಕೇಂದ್ರ ಸರ್ಕಾರ ಫೋಟೋಗಳು ಹಾಕ್ತೀವಿ ಇನ್ನೂ ನಮಗೆ ದರ್ಶಕ ಬರ್ತದೆ ಅಂತೇಳಿ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಅಲ್ಲ ಸ್ವಾಮಿ ಮುಂಗಾರು ಮಳೆ ಬರ್ತಾ ಇದ್ದಂತೂ ಗೊತ್ತು ನಿರ್ಲಕ್ಷ್ಯ ಇದ್ದರೆ ಜನ ತೊಂದರೆ ತೊಂದರೆ ಆಗ್ತಾಯಿದ್ದಂತೂ ಗೊತ್ತು ಒಂದೇ ಒಂದು ನಾಗಫಲಕ ಇಲ್ಲ ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳಿಲ್ಲ ನೀರು ತುಂಬಿ ಕುಡಿಸ್ತಾ ಇದೆ ಈಗ ಕೊನೆಗಾರ ಯಾರು ರಾತ್ರಿ ವೇಳೆ ಏನಾದರೂ ಅಪ್ಪಿ ತಪ್ಪಿ ಯಾಕಂದರೆ ಇದು ರಾಷ್ಟ್ರೀಯ ಸೆವೆಂಟಿ ಫೈವ್ ಅಧಿಕಾರಿ ಇದು ಚೆನ್ನೈಗೆ ತರಕಾರಿ ಒಡ್ಕೊಂಡು ಹೋಗ್ತಾರೆ ತಿರುಪ್ತಿಗೆ ಹೋಗ್ತಾರೆ ಈ ಒಂದು ರಸ್ತೆಯ ಸಮರ್ಪಕವಾಗಿ ನಿರ್ವಹಣೆ ಮಾಡಿದ ಎನ್ ಎಚ್ ಅಧಿಕಾರಿಗಳು ಆ ಗುತ್ತಿಗೆದಾರ ತಾಳಕ್ಕೆ ತಕ್ಷಣಕ್ಕೆ ಕುಣಿತಾ ಇರ್ತಾರೆ ಯಾಕಂದರೆ ಆಡ ರಾಯ್ ಸಿಕ್ಕೋಯ್ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೊಂದು ಎರಡು ಕೋಟಿ ಕೊಡೋದು ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಕಮಿಷನ್ ಹೊಡೆಯೋದು ಈ ಒಂದು ಆಮೇಲೆ ಗದ್ದೆಯಲ್ಲಿ ಗುತ್ತಿಗೆ ಮಾಡಿದಾಗ ಮೇಲ್ಸೇತುವೆಗಳ ನಿರ್ಮಾಣ ಮಾಡುತ್ತಿರುವಂತಹ ಗುತ್ತಿಗೆದಾರರ ಮೂಕಾಂಬಿಕ ಮತ್ತು ಆ ಒಂದು ಎಸ್ ಆರ್ ಎಸ್ ವಿ ಎಸ್ ಗುತ್ತಿಗೆದಾರರ ವಿರುದ್ಧ ಈ ಕೂಡಲೇ ಕ್ರಿಕೆಟ್ ಮೊತ್ತದನ್ನು ದಾಖಲು ಮಾಡಬೇಕು ನಾಪತ್ತೆಯಾಗಿರುವ ಎ ಅಧಿಕಾರಿಗಳು ಏಕೆ ಕೊಡಬೇಕು ರಾತ್ರಿ ಮಳೆ ಬಿದ್ದರೆ ಮಾರಾಟ ಮಾಡಬೇಕು ಹಾಕಿರುವಂತಹ ಈ ಹೇಳಿಕೆಟ್ಗಳಿಗೆ ಒಂದು ಶಾಶ್ವತವಾದ ಪರಿಹಾರವನ್ನು ಕಲ್ಪಿಸ ಈ ನೀರು ಸರಾಗವಾಗಿ ಹರಿಯಲು ಚರಂಡಿ ವ್ಯವಸ್ಥೆ ಮಾಡುವ ಮುಖಾಂತರ ಲಕ್ಷಾಂತರ ಏನು ವಾಹನಗಳು ಓಡಾಡುವಂತಹ ಈ ಒಂದು ಜನಸಾಮಾನ್ಯರಿಗೆ ಬದುಕುವ ಗ್ಯಾರಂಟಿಯನ್ನು ನೀಡಬೇಕು ಇಲ್ಲವಾದರೆ ದಿನಾಂಕ ಇಪ್ಪತ್ತ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಜಾನುವಾರುಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿ ತಾಯಿಲೂರು ಗೇಟ್ ಬಂದ್ ಮಾಡುವ ಮುಖಾಂತರ ಹುಟ್ಟಿಗೆಲಾರ ಅಧಿಕಾರಿಗಳ ಬೇಜವಾಬ್ದಾರಿಯನ್ನು ಖಂಡಿಸುವ ಜೊತೆಗೆ ಅದೇ ಗತಿಯಲ್ಲಿ ನಡೆಯುತ್ತಿರುವಂಥ ಕಾಮಗಾರಿಗೆ ವೇಗದ ಚಾಲನೆ ನೀಡಿ ಆ ಒಂದು ನಿರ್ಲಕ್ಷ್ಯ ಮಾಡಿರುವ ಬಿಟ್ಟಿನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಜನಸಾಮಾನ್ಯರಿಗೆ ಬದುಕುವ ಆರನೇ ಗ್ಯಾರಂಟಿಯನ್ನು ನೀಡಬೇಕೆಂಬ ಒತ್ತಾಯವನ್ನು ಒತ್ತಾಯಿಸಿ ನಾಲ್ಕೆಯಾಗಿ ಉಸ್ತುವಾರಿ ಸಚಿವರು ಉಡುಪಿ ಕೊಡುವಂತೆ ಅಧಿಕಾರಿಗಳು ಉಡುಪಿ ಕೊಡುವಂತೆ ಇಪ್ಪತ್ತ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಬೆಳಗ್ಗೆ ಗಂಟೆ ರಾಷ್ಟ್ರೀಯ ಅಧ್ಯಕ್ಷ ಸೆವೆಂಟಿ ಫೈವ್ ಈ ಒಂದು ಟೈಮ್ ನೋಡ್ ಗೇಟ್ ಬಂದ್ ಮಾಡುವ ಮುಖಾಂತರ ನ್ಯಾಯಪೀಠದ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗೆ ನೀಡ್ತಾ ಅಲ್ಲಿ ನೀಡುತ್ತಾರೆಂತ